ಏ ಅಲ್ಲಿ ಕಿಕ್ಕು ಕರೆಯೋದಕ್ಕೆ ಫಸ್ಟು.
ಅದೇ ತಿಂತಾ ಇರೋದು. ಬಾ ತಿನ್ಬಾ, ಆ ಬಾಗ್ಲಾಗ ಬೇರೆ ಕಾಲು ತೊಳೋದ. ಬಾ ಕರೆ ಬರ, ನಿನ್ನೆ ಬಿಡ್ತೀನಿ ಬರ್ತೀನಿ.
ಆ ಹೋಗಿ ಬಂದು ತಿನ್ನುತ್ತೆ. ಆ ಬರೋದೇ ಅಲ್ಲ ಕರೆವು ನಮ್ಮವು.
ಎಂತ ಬಂದಿದ್ದ ಟ್ಯಾಕ್ಟ್ರಿ ನೋಡ್ಕೊಂಡು ಹೋದ, ಈ ಕಡೆ ನಿಂತಿಲ್ಲ, ಆ ಕಡೆ ನಿಂತಿಲ್ಲ.
ಯಾವಾಗ ಬಂದಿದ್ರು?
ಹಾಂ,
ಹಾಂ,
ಬೆಳಗ್ಗೆ ವೆಂಕಟೇಶ್ವರ ಬಂದಿದ್ ಗೊತ್ತಿಲ್ಲ.
ನನಗೆ ಗೊತ್ತು.
ಸ್ಟಾರ್ಟ್ ಮಾಡಿ,
ಮತ್ತೆ ತಿರ್ಗಾ ಅದೇ ಅದೇ ಹೇಳಿದ್ರೆ.
ಸ್ಟಾರ್ಟ್ ಮಾಡಿ ಆ ಕಡೆಗೆ ತಗೊಂಡೋಗಿ ಈ ರಿವರ್ಸು ಅದೆಲ್ಲ ಹಾಕಿ ಯಾರಿಗ ಬೇಕು ಅಂತ ಹೇಳಿ ಹೋದನು. ಉಸಿರೇ ಉಸಿರು ಇಲ್ಲ, ಕೊಸರು ಇಲ್ಲ.
ಹ್ಮ್
ಪೈಪ್ ಮೇಲೆ ಹೊಡೆದಾಡ್ದ. ನನಗೆ ಹೊಟ್ಟೆ ಹೊಡೆದೋತ, ಅದೆಲ್ಲಿ ಹೊಡ್ಕೊಂಡು ಹೋಗುತ್ತೋ. ಹಿಂಗೆ ಹಿಂಗೆ ನಿಲ್ಸೋದು, ಹಿಂಗೆ ಹಿಂಗೆ ನಿಲ್ಸೋದ. ಅಲ್ಲಿ ಕರ್ ಬೇರೆ ಇದ್ವು, ಕುರಿ ಮರಿ ಬೇರೆ ಇದ್ವು. ನನಗೆ ಬರಲ್ಲ ಅಂದ. ಟ್ಯಾಕ್ಟ್ರಿ ನೋಡಿ ಹೆಂಗ್ ಹೊಡೆದ ಈಗ. ಅವತ್ತು ಕೇಳೋತ್ತಿಗೆ ಟ್ಯಾಕ್ಟ್ರಿ ಬರ್ತೇನೆ ಅಂದ, ಇಲ್ಲ ಅಂದ. ಮುತ್ತಿಗೆ ನಾಲ್ಕು ಮಣಿ, ನಾಲ್ಕು ಮಣಿ. ಸಣ್ಣವೆಲ್ಲ ಸೇರ್ಕೊಂಡು ದೊಡ್ಡೊಳಗೆ ಸೇರ್ಕೊಂಬಿಟ್ಟವಲ್ಲ ಮರಿ. ಯಾವ ಹತ್ತರ ಹೋದ್ವು ಹತ್ಕೋದು ಏನೋ ಅನ್ಸುತ್ತೆ. ದೊಡ್ಡ ಮರಿ ಜೊತೆ ಸಣ್ಣ ಮರಿ ನೋಡಿ ಎರಡು ಮೂರವೆ. ನಾಲ್ಕೇ ಕುಂಡ್ರಿ ಅದಾಗ ಒಂದು ನಾಲ್ಕರಾಗ ಒಂದು ಜೂ ಬಿಡ್ತಿತ್ತು. ಅದು ಈ ಕಡೆಗೆ ಬರಲ್ಲ, ಅಲ್ಲೇ ಚಪ್ಪರದಡೆಗೆ ಇರುತ್ತೆ. ಮೇವಾರ ಹಾಕಿದ್ರ ನೀವತ್ತು? ನಾನು ಆ ಕಡೆಗೆ ಹೋಗ್ಲೇ ಇಲ್ಲ ಕಣೆ, ಚಪ್ಪರದ ಕಡೆಗೆ ಕೋಳಿ ಮೇವ್ ಹಾಕಕ್ಕೆ. ನುಚ್ಚು ಹಾಕಿದಿದ್ರೆ ಸಣ್ಣವು ಒಂದಿಷ್ಟು ದೊಡ್ಡವಾಗತ್ತ ಕಣೆ. ಜೋಳದ ನುಚ್ಚ
ಜೋಳ ಮಿರ್ಚಿ ಇಲ್ಲ, ಉಪ್ಪು ಮಿರ್ಚಿ ಎಲ್ಲ ಖಾಲಿ.
ಐದೈದು ಕೆ ಜಿ ತಂದಿದ್ದು ನಾನು. ನೋಡು ಕಂಬಳಿ ಹುಳ ನೋಡು ಎಷ್ಟಪ್ಪ ಹರಿತೈತೆ ನೋಡಿ. ಕೋಳಿ ತಿನ್ನಲ್ಲ, ತುಳಿಬೇಕು ಕಣಪ್ಪ ಅದು. ಮಗ ಎಲ್ಲಿಂದ ಬಂತ ಕಣೆ ಸಣ್ಣದು.
ಎಷ್ಟೊಂದ್ ಕರ್ಬೇವಿನ ಸೊಪ್ಪು ಚೆನ್ನಾಗೈತಲ್ಲ ಮಮ್ಮಿ ಅದ್ರಾಗೆ.
ಯಾವ್ದ್ರಾಗ?
ಅದ್ರಾಗೆ.
ಇದ್ರಾಗ ಇಲ್ಲ ಬರುತ್ತೆ.
ಹ್ಮ್. ಆಗಲ್ಲ ಬರೇ ಕಡ್ಡಿ ಅನ್ನತ್ತಲ್ಲ ಸೊಪ್ಪು.
ಹ್ಮ್, ಎಲ್ಲೈತಿ ಗಾಳದು? ಬರೀ ಕಡ್ಡಿ.
ಆಗಲ್ಲ.
ಕಾಣಲ್ಲ. ಇದೆಲ್ಲ ಒಂಚೂರು ಐತಿ. ಹ್ಮ್ ಹ್ಮ್ ಎಲ್ಲೈತಿ ಯಾವ್ದು? ಎಷ್ಟೊಂದು ಚೆನ್ನಾಗೈತಂತೆ ಇದು. ಅದು ಎಲ್ಲ ಕೊಳತೆ ತರಂಗಿಲ್ಲ.
ಬಿಡು ಹೋಗ್ಲಿ.
ಹ್ಞೂ, ಸುಮ್ಮನೆ ನಂಗೆ ಗೊತ್ತಾಗಲ್ಲ.
ಹ್ಮ್.
ಚೆನ್ನಾಗೈತಿಲ್ಲ ಅನ್ನೋದು.
ಓ.
ಕುಂತ್ಕೊಂಡು ಉಣ್ಣಕ್ಕೆ ಮುದ್ದೆ ಕಟ್ಟಿಕ್ಕಿ ಅನ್ಕೋತು.
ಹ್ಮ್. ಕರಿತಾಯ್ತು ಕರಿತೈತಿ ಕರಿತಾಯ್ತು ಕರಿತೈತಿ.
ಸರಿ. ಜಾಸ್ತಿ ಫಸ್ಟ್ ಹೊಸಿದ್ದೆ ಅಲ್ಲಿಂದು ಖಾಲಿ ಮಾಡ್ಬಿಟ್ಟು ಜಾಸ್ತಿ ಅಲ್ಲಿಟ್ಟಿದ್ದೀನಿ.
ಹ್ಮ್. ಹ್ಮ್.
ಹ್ಞೂ, ಕುಂತಿಲ್ಲ, ತೆಗಿಬೇಕು. ಎಳ್ದಿದ್ದು ಎಲ್ಲ ಎತ್ತಿಕ್ಕಿ ಬೆಳ್ಳೊಡೆದು ಒಂದ್ಸತಿ ತಂದು ಕುದೀತಿ.
ಹ್ಮ್.
ಆಗ ಸಾರು ಒಗ್ಗರಣೆ ಮಾಡಿದೆ ತಪ್ಪಲೆಯಲ್ಲಿ ಮುದ್ದೆ ಕಟ್ಟಕ್ಕೆ.
ಹ್ಮ್.
ಮುದ್ದೆ ಮಾಡೋ ಪಾತ್ರೆಯಲ್ಲಿ ಅದು ಇದ್ದಿದ್ದು ದೊಡ್ಡದಾಗಿ.